ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಕುಶವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಗರೆ ಶಾಲಾ ಮೈದಾನದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮದಲ್ಲಿ ಕೇಂದ್ರ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಖಾತೆ ಸಚಿವ ಹರ್ದೀಪ್ ಸಿಂಗ್ ಪುರಿ ಭಾಗಿಯಾಗಿದ್ದರು. ಈ ವೇಳೆ ಫಲಾನುಭವಿಗಳಿಗೆ ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ಸಿಲಿಂಡರ್ ವಿತರಿಸಿದರು. ಇದೇ ವೇಳೆ ಕೇಂದ್ರದ ವಿವಿಧ ಯೋಜನೆಗಳ ಕುರಿತು ಅರಿವು ಮೂಡಿಸಲಾಯಿತು.
ನೀವೆಲ್ಲ ಗ್ಯಾಸ್ಗೆ ಎರಡೆರಡು ಕಿಲೋಮೀಟರ್ ಕ್ಯೂ ನಿಂತು
The central parliament.
ಅತ್ಯಂತ ಮಹತ್ವದ ಘೋಷಣೆ ಏನು ಅಂತ ಹೇಳಿ.
Even though the money is coming from the central government, this is Modi ji's gift to you.
ಬಳಿಕ ಹರ್ದೀಪ್ ಸಿಂಗ್ ಪುರಿ, ದೇಶದಲ್ಲಿ ಮಹಿಳೆಯರು, ಯುವಜನರು, ಬಡವರು ಮತ್ತು ರೈತರಿಗಾಗಿ ಪ್ರಧಾನಿ Narendra Modi ನೇತೃತ್ವದ ಸರ್ಕಾರ ನಾಲ್ಕು ಹೊಸ ಯೋಜನೆಗಳನ್ನು ಜಾರಿ ಮಾಡುವ ಚಿಂತನೆಯಲ್ಲಿದೆ.
Who do not have a connection, if you already have one, don't come for the second one. Because per family of our sisters, we can only give you one connection.
ಈ ಯೋಜನೆಗಳು ದೇಶದ ಜನರಿಗೆ ಒಂದಲ್ಲ ಒಂದು ರೀತಿ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
Please come, my colleagues from the oil companies, and uh, immediately do your paperwork.
ಕೇಂದ್ರ ಸರ್ಕಾರ ಬಡಜನರ ಕಲ್ಯಾಣಕ್ಕಾಗಿ ಹತ್ತು ಹಲವು ಕಾರ್ಯಕ್ರಮಗಳನ್ನು ಜಾರಿ ಮಾಡಿದೆ.
Of the Ujjwala connection only to cite the second objective of this Viksit Bharat Sankalp Yatra.
ಇದರ ಸೌಲಭ್ಯವನ್ನು ಎಲ್ಲರೂ ಸದ್ಬಳಕೆ ಮಾಡಿಕೊಳ್ಳಬೇಕು.
This is a unique approach. You don't have to go to the people in government.
ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಉದ್ದೇಶವೇ ಜನರಿಗೆ ಕೇಂದ್ರದ ಯೋಜನೆಗಳ ಬಗ್ಗೆ ಜಾಗೃತಿ ಮೂಡಿಸುವುದಾಗಿದೆ ಎಂದು ತಿಳಿಸಿದರು.
The government is coming to you give you the benefits of the scheme if you don't have one. Have got free three times a day dry ration, and this will continue for five years. fifty crore of our brothers and sisters have got benefit of Ayushman Bharat Yojana.